ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ನಾವು ಸೈನ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಇದು ಎರಡು ಸಾವಿರದ ಹದಿಮೂರನೇ ಪ್ರಶ್ನೆ ಪತ್ರಿಕೆ. ಈ ಎರಡು ಸಾವಿರದ ಹದಿಮೂರು ಒಳಗಡೆ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಈಗ ಇತ್ತೀಚೆಗೆ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತರಲ್ಲಿಂತ್ರನೇ ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಹದಿನಾರು ಕ್ವಶನ್ಸ್ಗಳನ್ನ ಕೇಳ್ತಿರ್ತಿರ್ತಾನೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಎಲ್ಲವೂ ಕೂಡ ನೀವು ಬಿಡಿಸ್ಕೊಂಡಿದ್ರೆ ಇವೇ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಹಾಗಾಗಿ ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳಿದಾವೆ. ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಬನ್ನಿ, ಕ್ವಶನ್ಸ್ ಏನಿದಾವಪ್ಪ ಅಂದ್ರೆ ವಿಟಮಿನ್ ಬಿ ಕೊರತೆಯ ಬ- ಇಂದ ಬರುವ ರೋಗ ಯಾವುದು? ನೋಡ್ರಿ, ಈ ವಿಟಮಿನ್ಸ್ಗಳ ಮೇಲೆ ಫಿಕ್ಸ್ ಕ್ವಶನ್ಸ್ ಬರುವೆ. ಅವು ಸ ಹೆಚ್ಚು ಸಲ ಕೇಳಿದಾನೆ. ವಿಟಮಿನ್ ಬಿ ಅಂದ ತಕ್ಷಣ ಬೇರಿ ಬೇರಿ ಅಂತ ಹಾಕ್ಬಿಡ್ಬೇಕಂತ ಹೇಳಿದ್ದೀನಿ. ವಿಟಮಿನ್ ಬಿ, ಬಿ ಮೀನ್ಸ್ ಅದನ್ನ ಬೇರಿ ಬೇರಿ ಅಂತ ನೆನಪು ತಗೊಂಡ್ಬಿಡ್ರಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಅಂತ ಬರ್ತದೆ. ವಿಟಮಿನ್ ಎ ಕೊರತೆಯಿಂದ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ, ಇರುಳುಗುರುಡುತನ. ಹಾಗಾದ್ರೆ ಗೈಟರ್, ಸರ್ ಇದು ಗೈಟರ್ ಅಂದ್ರೆ ಏನು? ಗಲಗಂಡ ರೋಗ ಅಂತ ಕರಿತೀವಿ. ಇದು ಯಾವುದರ ಕೊರತೆಯಿಂದ ಬರ್ತದಪ್ಪ ಅಂದ್ರೆ ಅಯೋಡಿನ್ ಅಂತೇಳಿ ಒಂದು ಪದಾರ್ಥ. ಈ ಅಯೋಡಿನ್ ಅಂದ್ರೆ ಉಪ್ಪಿನ ಅಂಶ ಅಂತ ಕರಿತೀವಿ. ಈ ಅಯೋಡಿನ್ ಕೊರತೆಯಿಂದ ನಮ್ಗೆ ಗೈಟರ್ ಅಥವಾ ಗಳಗಂಡ ರೋಗ ಏನಾಗ್ತದಪ್ಪ ಅಂದ್ರೆ ಉಂಟಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬೆಳಕು ಡ್ಯಾಶ್ ರೇಖೆಯಲ್ಲಿ ಚಲಿಸುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸರ್, ಬೆಳಕು ಯಾವ ರೀತಿ ಚಲಿಸ್ತದಪ್ಪ ಅಂದ್ರೆ ಯಾವಾಗಲೂ ಸರಳ ರೇಖೆಯಲ್ಲಿನೇ ಬೆಳಕು ಚಲಿಸ್ತದೆ. ವಕ್ರ ರೇಖೆಯಲ್ಲಿ ಏನಾಗಲ್ಲಪ್ಪ ಅಂದ್ರೆ ಬೆಳಕು ಚಲಿಸುವುದಿಲ್ಲ. ಹೀಗಾಗಿ ಬೆಳಕು ಸರಳ ರೇಖೆಯಲ್ಲಿ ಮಾತ್ರ ಏನಾಗ್ತದಪ್ಪ ಅಂದ್ರೆ ಚಲಿಸ್ತದೆ. ವಕ್ರ ಪಥದಲ್ಲಿ ಚಲಿಸಲ್ಲ. ಭ್ರಮಣ ಮತ್ತು ಸಮಾಂತರ ಸಮಾಂತರ ಅಂತ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಸರಳ ರೇಖೆಯಲ್ಲಿ ಮಾತ್ರ ಏನಾಗ್ತದಪ್ಪ ಅಂದ್ರೆ ಬೆಳಕು ಚಲಿಸ್ತದೆ. ಬೆಳಕಿನಲ್ಲಿ ಟೋಟಲ್ ಎಷ್ಟು ಬಣ್ಣಗಳಿದಾವಪ್ಪ ಅಂದ್ರೆ ಬಿಳಿ ಬಣ್ಣ, ಬಿಳಿ ಬಣ್ಣದಲ್ಲಿ ಅಥವಾ ಆ, ಕಾಮನ ಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿದಾವ ಅಂತ ಕ್ವಶನ್ಸ್ ಕಟ್ಟಿರ್ತಾನೆ. ಏಳು ಬಣ್ಣಗಳಿದಾವ ಅನ್ನೋದು ಗೊತ್ತಿರಲಿ. ಅದನ್ನೇ ವಿಬ್ಗಯಾರ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಬೆಳಕಿನ ಚದರಿಕೆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಸರ್ ಸಿ ವಿ ರಾಮನ್ ಅಂತ ಹೇಳಿ ಕರಿತೀವಿ. ಅವ್ರ ಸಲುವಾಗಿನೇ ಫೆಬ್ರವರಿ ಇಪ್ಪತ್ತೆಂಟನ ವಿಜ್ಞಾನ ದಿನ ಅಥವಾ ಸೈನ್ಸ್ ದಿನ ಅಂತ ಹೇಳಿ ಏನ್ ಮಾಡ್ತೀವಪ್ಪ ಅಂದ್ರೆ ಆಚರಣೆ ಮಾಡ್ತೀವಿ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ಸ್, ಪಟಾಕಿಗಳನ್ನು ಹೊತ್ತಿಸುವಾಗ ಡ್ಯಾಶ್ನಿಂದ ತಯಾರಿಸುವ ಉಡುಪುಗಳನ್ನು. ಅಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಕ್ವಶನ್ಸ್ ಇದು ರಿಪೀಟ್ ಆಗಿತ್ತು, ಎರಡ್ ಸಾವಿರದ ಹದಿಮೂರಲ್ಲಿನೂ ರಿಪೀಟ್ ಆಗಿದೆ. ಅಂದ್ರೆ ಕ್ವಶನ್ಸ್ಗಳು ರಿಪೀಟ್ ಆಗ್ತಾವ ಅಂದಂಗ. ಪಟಾಕಿಗಳನ್ನು ಸುಡಿಸುವ ಸುಡಿಸುವಾಗ ನಾವು ಹತ್ತಿ ಬಟ್ಟೆಗಳನ್ನು ಏನು ಹಾಕೋಬೇಕಪ್ಪ ಅಂದ್ರೆ ಹಾಕೋಬೇಕಾಗ್ತದೆ. ಈ ರೇಷ್ಮೆ, ಉಣ್ಣೆ, ನೈಲಾನ್ ಬಟ್ಟೆ ಹಾಕೊಂತೀವಪ್ಪ ಅಂದ್ರೆ ಅವು ಆ, ಬೆಂಕಿ ಇನ್ನೂ ಏನಾಗ್ತವಪ್ಪ ಅಂದ್ರೆ ಜಾಸ್ತಿ ಹತ್ತಿ ಮೈನ ಏನು ಮಾಡ್ತಾವಪ್ಪ ಅಂದ್ರೆ ಜಾಸ್ತಿ ಗಾಯಗಳನ್ನ ಮಾಡ್ತವೆ. ವಾಯುಭಾರ ಮಾಪಕದಿಂದ ಏನನ್ನ ಅಳೆಯಬಹುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಾಯುಭಾರ ಮಾಪಕದಿಂದ ನಾವು ಏನ್ ಹೇಳ್ತೀವಿ? ವಾಯುಭಾರ ಅಂದ್ರೆ ಇದನ್ನ ಇಂಗ್ಲೀಷ್ನಾಗ ಬಾರೋಮೀಟರ್ ಅಂತ ಕೂಡ ನಾವು ಕರೀತಾರೆ. ಹಾಗಾದ್ರೆ ಬಾರೋಮೀಟರ್ ಮೂಲಕ ನಾವು ಪ್ರೆಷರ್, ಒತ್ತಡವನ್ನು ಏನು ಮಾಡ್ತೀವಪ್ಪ ಅಂದ್ರೆ ಅಳಿತೀವಿ. ಅದೇ ಉಷ್ಣತೆಯನ್ನು ಥರ್ಮಾಮೀಟರ್, ಉಷ್ಣತಾ ಮಾಪಕ ಅಂತ ಕರಿತೀವಿ, ಅದನ್ನು ಅಳಿತೀವಿ. ಇನ್ನು ಗಾಳಿಯ ವೇಗವನ್ನು ಅನಿಮೋಮೀಟರ್ ಅಂತ ಕರಿತೀವಿ. ಈ ಅನಿಮೋಮೀಟರ್ ಮೂಲಕ ಏನು ಮಾಡ್ತೀವಪ್ಪ ಅಂದ್ರೆ ಗಾಳಿಯ ವೇಗವನ್ನು ಅಳಿತೀವಿ. ಮಳೆಗಳನ್ನು ರೈನ್ ಗೇಜ್ ಅಂತ ಕರಿತೀವಿ. ಇದ್ರ ಮೂಲಕ ಎಷ್ಟು ಪ್ರಮಾಣ ಮಳೆ ಆಯಿತು ಅಂತೇಳಿ ಅಳಿತಾರೆ. ಈ ಥರ ಸಾಕಷ್ಟು ಅಳತೆಗಳಿದ್ದಾವೆ. ಆ ಅಳತೆಗಳನ್ನು ಎಲ್ಲ ಕ್ವಶನ್ ಪೇಪರ್ ಒಳಗಡೆ ಬಂದಾಗ ಬಂದಾಗ ಅವಕ್ಕೂ ಹೇಳ್ಕೊತ ಬಂದಿರ್ತಿರ್ತಾನೆ, ನೋಟ್ಸ್ ಮಾಡ್ಕೋತಾ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್. ಹಾಂ, ಈ ಕ್ವಶನ್ಸ್ ಒಂದು ಸ್ವಲ್ಪ ಏನಾಗಿದೆಪ್ಪ ಅಂತೇಳಿ ನೋಡ್ರಿ. ವಿದೇಶದಲ್ಲಿರುವ ಜನರನ್ನು ಸಂಪರ್ಕಿಸಲು ನಾವು ದಿನಪತ್ರಿಕೆಗಳನ್ನು ದಿನಪತ್ರಿಕೆಗಳನ್ನು ಇಲ್ಲಿ ನ್ಯೂಸ್ ಪೇಪರ್ಸ್ಗಳನ್ನ ಲೋಕಲ್ ಜನ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾದರೆ ವಿದೇಶದಲ್ಲಿ ವ್ಯಕ್ತಿಗಳನ್ನಲ್ಲ. ದೂರದರ್ಶನ ಅಂದರೆ ಟಿ ವಿ, ಟಿ ವಿ ಮೂಲಕನ ಇಲ್ಲಿ ರೇಡಿಯೋ ಮೂಲಕ ನಾವೇನು ಮಾಡ್ತೇವೆ, ಬರೀ ವಾಯ್ಸ್ಗಳನ್ನ ಕೇಳಿಸ್ಬೋದಷ್ಟೇ, ಅದರ ರೇಡಿಯೋನ ಅಲ್ಲಿಗೆ ಒಯ್ಯೋಕ್ಕಾಗಂಗಿಲ್ಲ. ಇಲ್ಲಿ ಕೃತಕ ಉಪಗ್ರಹಗಳನ್ನು ಉಪಗ್ರಹಗಳ ಮೂಲಕ ಜನರನ್ನು ಸಂಪರ್ಕಿಸಲು ಸಾಧ್ಯ ಹೇಗಿದೆ? ಹ್ಞೂ ಗ್ರಹಗಳನ್ನು ಉದಾಹರಣೆಗಳನ್ನು ಮಾಡ್ತೇವೆ, ಉಪಗ್ರಹಗಳನ್ನು ಉದಾಹರಣೆಗಳನ್ನು ಮಾಡ್ತೇವೆ. ಇದು ಅಲ್ಲ. ಸೊ I think ಇದನ್ನು ನೀವು ದೂರದರ್ಶನ ಅಂದರೆ ಟಿ ವಿ, ಈ ಚ ಸ್ಯಾಟಲೈಟ್ ಚಾನಲ್ಸ್ಗಳಂತ ಬರ್ತಾವೆ ಗೊತ್ತಾ, ಮೊಬೈಲ್, ವಿದೇಶದ ವ್ಯಕ್ತಿಗಳನ್ನ ನಾವೇನು ಮಾಡೋದಪ್ಪ ಅಂದ್ರೆ ಇಲ್ಲಿ ಅಂತ ಅವ್ರನ್ನ ಕನೆಕ್ಟನ್ನು ಮಾಡ್ಬೋದು, ಅಥವಾ ಅಲ್ಲಿ ಆ್ಯಕ್ಟಿವಿಟಿಗಳನ್ನು ನಾವು ಇಲ್ಲಿ ನೋಡ್ಕೊಬೋದು, ಅಥವಾ ನಮ್ಮ ಆ್ಯಕ್ಟಿವಿಟಿಗಳನ್ನು ಅವರು ಅಲ್ಲಿ ನೋಡ್ಬೋದು ಈ ಥರ. ಹಾಗಾದರೆ ಅತಿ ಎತ್ತರ ಇರುವ ಪ್ರಾಣಿ ಯಾವುದಪ್ಪ ಅಂದ್ರೆ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಅತ್ಯಂತ ಎತ್ತರದ ಪ್ರಾಣಿ ಯಾವುದಪ್ಪ ಅಂದ್ರೆ ಜಿರಾಫೆ ಅಂತೇಳಿ ನಾವು ಕರಿತೀವಿ. ಹಾಂ, ಅತ್ಯಂತ ಎತ್ತರವಾದ ಪ್ರಾಣಿ. ಅಥವಾ ಇಲ್ಲಿ ಒಂಟೆ ಅಂತ ಕೊಟ್ಟಿದ್ದಾನೆ, ಮರಳುಗಾಡಿನ ಹಡಗು ಅಂತ ಯಾವುದೊಂದು ಕ್ವಶನ್ಸ್ ಏನಪ್ಪ ಅಂದ್ರೆ ಒಂಟೆ ಹಾಕ್ಬೇಕು. ಇದ್ರ ಒಳಗಡೆ ಕೊಟ್ಟಂಥದ್ರ ಒಳಗಡೆ ಕಾಡು ಪ್ರಾಣಿ ಯಾವ್ದಪ್ಪ ಅಂದ್ರೆ ಸಿಂಹ ಹಾಕ್ಬೇಕು, ಹೌದಾ? ದೈತ್ಯಾಕಾರ ಪ್ರಾಣಿ ಯಾವುದಪ್ಪ ಅಂದ್ರೆ ಆನೆ ಅಂತ ಹಾಕ್ಬೇಕು. ಹ್ಞೂ ಈ ಥರ ಏನು ಕ್ವಶನ್ಸ್ನ ಕೇಳ್ತಿದ್ದಾನೆ ಆ ಆಧಾರದ ಮೇಲೆ ಈ ಆನ್ಸರ್ಸ್ಗಳನ್ನು ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಏಳು, ಸಸ್ಯದ ಎಲೆಗಳು ಸಾಮಾನ್ಯವಾಗಿ ಡ್ಯಾಶ್ ಬಣ್ಣದಲ್ಲಿರ್ತವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕೆಲವೊಂದು ಸಸ್ಯಗಳ ಬಣ್ಣಗಳು ವಿಧ ವಿಧ ಬಣ್ಣದಲ್ಲಿ ಇರ್ಬೋದು, ಆದರೆ ಸಾಮಾನ್ಯವಾಗಿ ಎಲ್ಲ ಸಸ್ಯಗಳ ಎಲೆಗಳು ಯಾವ ಬಣ್ಣದಲ್ಲಿರ್ತವೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಗಾದ್ರೆ ಹಳದಿ, ಬಿಳಿ, ಕೆಂಪು, ಹಸಿರು. ರೈಟ್ ಆನ್ಸರ್ ಆಪ್ಷನ್ಸ್ ಡಿ ನ ಚೂಸ್ ಮಾಡ್ತಾರೆ, ಯಾಕಂದ್ರೆ ಸಿಂಪಲ್ ಕ್ವಶನ್ಸ್ ಇದು. ಹಸಿರು ಕನ್ನಡದಾಗೆ ಎಲೆಗಳ ಸಸ್ಯಗಳು ಇರ್ತವೆ ಅಂತೇಳಿ. ಸರ್ ಯಾಕೆ ಹಸಿರೇ ಇರ್ತವೆ? ಹಸಿರರ ಕಾರಣ ಏನಪ್ಪ ಅಂದ್ರೆ ಒಂದು ಪಿಗ್ಮೆಂಟ್ ಅಂತ ಕರಿತೀವಿ, ಒಂದು ವರ್ಣಕ ಅಂತ ಕರಿತೀವಿ ಕನ್ನಡದಲ್ಲಿ. ಹಾಗಾದ್ರೆ ಅದು ಯಾವುದಪ್ಪ ಅಂದ್ರೆ ಹಿಮೋಗ್ಲೋಬಿನ್ ಅಂತ ಕರೀತಾರೆ. ಹಿಮೋ ಏ ಸಾರಿ ಹಿಮೋಗ್ಲೋಬಿನ್ ರಕ್ತ ಕೆಂಪಾಗಿರಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಕ್ಲೋರೋಫಿಲ್. ಹ್ಞೂ ನೋಡ್ರಿ, ಅಲ್ಲಿ ಕೆಂಪು ಅಂತ ಕೆಂಪು ಇತ್ತಪ್ಪ ಅಂದ್ರೆ ಇದು ಹಿಮೋಗ್ಲೋಬಿನ್. ಇದು ರಕ್ತ ಕೆಂಪಾಗಿರ್ಲಿಕ್ಕೆ ಕಾರಣ ಅಂತ ಕ್ವಶನ್ಸ್ ಕೇಳಿದಾಗ ಹಿಮೋಗ್ಲೋಬಿನ್ ಅಂತ ಹಾಕ್ರಿ. ಅದೇ ಹಸ್ ಎಲೆಗಳು ಹಸಿರಾಗಿರ್ಲಿಕ್ಕೆ ಕಾರಣಪ್ಪ ಅಂದ್ರೆ ಕ್ಲೋರೋಫಿಲ್ ಅಂತ ಕರಿತೀವಿ.
ಕ್ಲೋರೋಫಿಲ್. ಹಾಗಾದ್ರೆ ಇಂಗ್ಲೀಷ್ ಕನ್ನಡದಾಗ ಇದನ್ನ ಕನ್ನಡದಾಗ ಇದನ್ನ ಇದನ್ನ ಇಂಗ್ಲೀಷ್ನಾಗ ಕ್ಲೋರೋಫಿಲ್ ಅಂತ ಹೀಗೆ ಇಲ್ಲಿ ಬರೆದು ಬೇಡ, ಕನ್ನಡದಲ್ಲಿ ಪತ್ರ ಹರಿತು ಅಂತ ಕರೀತಾರೆ, ಪತ್ರ ಹರಿತು. ಈ ಥರ ಎಲೆಗಳು ಹಸಿರಾಗಿರೋ ಕಾರಣ ಕ್ಲೋರೋಫಿಲ್. ಸರ್ ನಿಮ್ದು ಎಲೆಗಳು ಹಳದಿ ಇರ್ತಾವಲ್ರಿ ಒಂದೊಂದು, ಅವಾಗ ಯಾವ ಥರ ಕಾರಣ ಆಗಿರ್ತದಪ್ಪ ಅಂದ್ರೆ ಜಾಂಥೋಫಿಲ್ ಅಂತ ಕರಿತೀವಿ. ಎಲೆಗಳು ಹಸಿರಾಗಿದ್ದವಪ್ಪ ಅಂದ್ರೆ ಕ್ಲೋರೋಫಿಲ್, ಅದೇ ಎಲೆಗಳು ಹಸ್ ಹಳದಿ ಆಗಿದ್ದವಪ್ಪ ಅಂದ್ರೆ ಜಾಂಥೋಫಿಲ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಒಂದ್ ವೇಳೆ ನಮ್ಗೆ ನಿಮ್ ಕ್ವಶನ್ಸ್ನ ಕೇಳ್ತಿರ್ತಾನೆ, ಸರ್ ರಕ್ತ ಕೆಂಪಗೈತಿ, ರಕ್ತ ಕೆಂಪುಗದಪ್ಪ ಅಂದ್ರೆ ಅದ್ರ ಒಳಗಡೆ ಇರುವಂಥ ವರ್ಣಕ್ಕೆ ಯಾವ್ದಪ್ಪ ಅಂದ್ರೆ ಆ ಹಿಮೋಗ್ಲೋಬಿನ್ ಅಂತೇಳಿ ನಾವು ಕರಿತೀವಿ. ಈ ಥರ ಕ್ವಶನ್ಸ್ನ ಕೇಳಿದಾಗ ನೀವು ಆನ್ಸರ್ಸ್ ಮಾಡೋಕೆ ರೆಡಿ ಇರಿ. ಇನ್ನು ನೆಕ್ಸ್ಟ್ ಕ್ವಶನ್, ಸಮುದ್ರದ ನೀರು ಏನು ಅಂತ ಕ್ವಶನ್ಸ್ ಕೇಳೋಣ. ಸಮುದ್ರದ ನೀರು ಯಾವ ಥರ ಇರ್ತದೆ? ಸಿಹಿ ನೀರು ಇರ್ತದೋ, ಉಪ್ಪು ನೀರು ಇರ್ತದೋ, ಒಗರು ಇರ್ತದೋ, ಕಹಿ ಇರ್ತದೋ? ಆಲ್ಮೋಸ್ಟ್ ಸಮುದ್ರದ ದಂಡೆಗೆ ಅದು ಟೂರ್ಗೆ ಹೋಗಿ ಬಂದಿರ್ತಿರ್ತಾರೆ. ಸಮುದ್ರ ನೀರು ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ ಉಪ್ಪಿನ ಅಂಶದಿಂದ ಕೂಡಿರ್ತದೆ. ಉಪ್ಪು ನೀರನ್ನೇ ನಾವು ಸಮುದ್ರದ ನೀರು ಅಂತ ಕರಿತೀವಿ. ಹಾಗಾದ್ರೆ ಸಮುದ್ರದ ನೀರು, ಉಪ್ಪು ನೀರು ಯಾವುದಕ್ಕೆ ಉದಾಹರಣೆ? ಸಂಯುಕ್ತ ವಸ್ತು, ಧಾತುವೋ ಅಥವಾ ಮಿಶ್ರಣ ಅಂತ ಕ್ವಶನ್ಸ್ ಕೇಳಿದಾಗ ಮಿಶ್ರಣಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ಬರೀ ನೀರು ಅಂತ ಕೇಳಿದಾಗ ಸಂಯುಕ್ತ ವಸ್ತು. ಓಕೆ, ಬಣ್ಣವನ್ನು ಗುರುತಿಸಲು ನೆರವಾಗುವ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸರ್ ನಮ್ಮ ಈ ಸದ್ಯ ನೀವು ನೋಡ್ತಾ ಇರ್ತೀರಿ, ನಾನಿಲ್ಲಿ ಒಂದು ಕಲರ್ ಡ್ರೆಸ್ ಹಾಕಿದ್ದೀನಿ, ಅಥವಾ ಇಲ್ಲಿ ಹಿಂದೆ ಇಲ್ಲೊಂದು ಕಲರ್ ಇದೆ, ಹ್ಞೂ ಈ ಥರ ಇಲ್ಲಿ ವೈಟ್ ಇದೆ, ಇವು ಅಕ್ಷರಸ್ಗಳು ಬ್ಲಾಕ್ ಇದಾವೆ. ಈ ಕಲರ್ಗಳನ್ನು ನಾವು ಯಾವುದರಲ್ಲಿಂದ ಐಡೆಂಟಿಫಿಕೇಶನ್ಸ್ ಮಾಡಕತ್ತೀರಿ, ನೀವು ನಾನು ನೋಡಕತ್ತಿರ್ತಿರ್ತೀರಿ. ಹಾಗಾದರೆ ಬಣ್ಣವನ್ನು ಗುರುತಿಸಲು ನಾಲಿಗೆ ಏನಾದ್ರು ಯೂಸ್ ಮಾಡಿರ? ಇಲ್ಲ. ಮೂಗು ಇಲ್ಲ, ಕಿವಿ ಇಲ್ಲ, ಕಣ್ಣುಗಳ ಮೂಲಕ ನೀವು ನೋಡ್ತಾ ಇದ್ದೀರಿ. ಹೀಗಾಗಿ ಕಣ್ಣು is the right answer. ಕಣ್ಣಿನ ಯಾವ ಭಾಗದ ಮೂಲಕ ಬೆಳಕು ಒಳಪ್ರವೇಶಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕಣ್ಣಿನ ಯಾವ ಭಾಗದ ಮೂಲಕ ಬೆಳಕು ಒಳಪ್ರವೇಶಿಸುತ್ತಪ್ಪ ಅಂದ್ರೆ ಕಣ್ಣಿನಲ್ಲಿ ಸಾಕಷ್ಟು ಭಾಗಗಳಿದಾವೆ, ಅದರ ಒಳಗಡೆ ಒಂದು ಭಾಗ ಯಾವುದಪ್ಪ ಅಂದ್ರೆ ಕಾರ್ನಿಯಾ. ಆ ಕಾರ್ನಿಯಾ ಭಾಗದ ಮೂಲಕ ಬೆಳಕು ಒಳ ಪ್ರವೇಶಿಸುತ್ತದೆ. ಯಾವ ಸ್ಥಿತಿಯ ವಸ್ತುಗಳಿಗೆ ನಿರ್ದಿಷ್ಟ ಆಕಾರ ಇದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಯಾವ ವಸ್ತುಗಳಿಗೆ ಆಕಾರ ಇದೆ ನೋಡ್ರಿ, ದ್ರವ ವಸ್ತುಗಳಿಗೆ ದ್ರವ ವಸ್ತುಗಳಿಗೆ ಆಕಾರ ಇಲ್ಲ. ಯಾವ ವಸ್ತುವಿಗೆ ಹಾಕ್ತಿರೋ ಆ ವಸ್ತುವಿನ ಆಕಾರವನ್ನು ಪಡಿತದ ಹೊರತಾಗಿ ಅದಕ್ಕೆ ನಿರ್ದಿಷ್ಟವಾದಂಥ ಆಕಾರ ಇಲ್ಲ. ಹೀಗಾಗಿ ಇದು ಆಯ್ತು. ಹಾಗಾದ್ರೆ ಅನಿಲ ವಸ್ತು, ಅನಿಲ ವಸ್ತುಗಂತರ ಮೊದಲೇ ಆಕಾರ ಇಲ್ಲ, ಯಾಕಂದ್ರೆ ಅದು ಸ್ವತಂತ್ರವಾಗಿ ವಿರಳವಾಗಿ ಚಲಿಸ್ತದೆ, ಅದಕ್ಕೆ ಆಕಾರ ಇಲ್ಲ. ಬಟ್ ತೂಕ ಇದೆ, ದ್ರವ್ಯರಾಶಿ ಇದೆ, ಇದಕ್ಕೂ ದ್ರವ್ಯರಾಶಿ ಇದೆ, ಇದಕ್ಕೂ ದ್ರವ್ಯರಾಶಿ ಇದೆ, ಬಟ್ ಆಕಾರ ಇಲ್ಲ. ನೆಕ್ಸ್ಟ್ ಯಾವ ವಸ್ತು? ಪ್ಲಾಸ್ಮಾ. ಪ್ಲಾಸ್ಮಾ ಇದು ದ್ರವ್ಯದ ನಾಲ್ಕನೇ ಸ್ಥಿತಿ ಅಂತ ಕರಿತೀವಿ. ಇದು ಕೂಡ ಒಂದು ಸ್ವಲ್ಪ ಲಿಕ್ವಿಡ್ ಟೈಪ್ ಆಗಿರ್ತದೆ, ಇದಕ್ಕೂ ಕೂಡ ಆಕಾರ ಇಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದು ಈಗ? ಘನ. ಘನ ವಸ್ತುಗಳಿಗೆ ಆಕಾರನೂ ಇದೆ, ರಾಶಿನೂ ಇದೆ, ಹೌದಾ? ಆಕಾರ ಮತ್ತು ದ್ರವ್ಯರಾಶಿ ಎರಡೂ ಇರುವಂಥ ಆ ಸ್ಥಿತಿ ಯಾವುದಪ್ಪ ಅಂದ್ರೆ ಘನ ಸ್ಥಿತಿ ಅಂತೇಳಿ ನಾವು ಕರಿತೀವಿ. ಸರ್ ಈ ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಮಣ್ಣಿನಲ್ಲಿರುವಂಥ ವಿಧಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ.
ಸರ್, ಮಣ್ಣಿನಲ್ಲಿ ವಿಧಗಳು ಅಂತೇಳಿ ನೋಡಿದಾಗ ಇದು ಕೊಟ್ಟಂಥ ಆಪ್ಷನ್ಸ್ ಪ್ರಕಾರ ಅವ್ರದ್ದು ಥಿಂಕಿಂಗ್ ಯಾವ ಥರ ಇತ್ತು ಅಂತೇಳಿ ಅವ್ರು ಮೇನ್ ಮಣ್ಣುಗಳನ್ನು ಅಷ್ಟೇ ತೊಗೊಂಡಿದ್ದಾರೆ. ಒಂದು ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು ಈ ಥರ ಕೊಟ್ಟು ಇದಕ್ಕೆ ಮೂರು ಕೀ ಆನ್ಸರ್ಸ್ನ ಬಿಟ್ಟಿದ್ರು. ಸರ್, ಬರೀ ಭಾರತ ದೇಶದಾಗ ಇವು ಮೂರೇ ಥರದ ಮಣ್ಣಿಲ್ಲ, ಆರು ಥರದ, ಪ್ರಮುಖವಾಗಿ ಆರು ಥರದ ಮಣ್ಣುಗಳಂತೇಳಿ ನಾವು ನೋಡ್ತೇವೆ. ಒಂದು ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು, ಇವು ಪ್ರಮುಖವಾದಂಥ ಮೂರು ಮಣ್ಣುಗಳು. ಇನ್ನು ನೆಕ್ಸ್ಟ್ ಜಂಬೆಟ್ಟಿಗೆ ಮಣ್ಣು ಅಂತ ಕರಿತೀವಿ, ಮರುಭೂಮಿ ಮಣ್ಣು ಅಂತ ಕರಿತೀವಿ, ಇನ್ನೊಂದು ಕೊನೆಯದು ಪರ್ವತ ಭೂಮಿ ಮಣ್ಣು ಅಥವಾ ಪರ್ವತ ಮಣ್ಣು ಅಂತ ಕರಿತೀವಿ. ಭಾರತ ದೇಶದಲ್ಲಿ ಪ್ರಮುಖವಾಗಿ ಆರು ಮಣ್ಣಿನ ವಿಧಗಳನ್ನು ನಾವು ನೋಡ್ತೀವಿ. ನೆಕ್ಸ್ಟ್ ಏನಾದರೂ ಕ್ವಶನ್ ಪೇಪರ್ ಅಪ್ಡೇಟ್ ಬಂದಿತ್ತಪ್ಪ ಅಂದರೆ ಈಗ ಆರು ಎಲ್ಲಿರ್ತದೋ ಅದಕ್ಕೆ ನೀವು ರೈಟ್ ಆನ್ಸರ್ನ ಹಾಕಿರ್ತೀವಿ ಹ್ಞೂ ಭಾರತದಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಮಲೇರಿಯಾ ರೋಗವು ಹರಡುವುದು. ಇತ್ತೀಚೆಗೆ ಸೊಳ್ಳೆಗಳಿಂದ ಹರಡುವಂಥ ರೋಗ ಯಾವುದು ಅಂತೇಳಿ ನಿಮ್ಗೆ ಇತ್ತೀಚೆಗೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ದಲ್ಲಿ ಕ್ವಶನ್ಸ್ ಬಂದಿತ್ತು. ಅಂದರೆ ಇವೇ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ರಿಪೀಟ್ ರಿಪೀಟ್ ಆಗ್ತಿರ್ತಿರ್ತವೆ. ಇಲ್ಲಿ ಮಲೇರಿಯಾ ರೋಗವು ಜಾಸ್ತಿಯಿಂದ ಹರಡ್ತದೆ, ಸೊಳ್ಳೆಗಳಿಂದ ಹರಡುತ್ತದೆ. ಹಾಗಾದ್ರೆ ಆ ಸೊಳ್ಳೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದಕ್ಕೊಂದು ಕಾರಣವಾದಂಥ ಒಂದು ಸೊಳ್ಳೆ ಇದೆ, ಅದನ್ನೇ ಹೆಣ್ಣು ಅನಾಫಿಲಸ್ ಸೊಳ್ಳೆ ಅಂತ ಕೇಳ್ತೀವಿ. ಅನಾಫಿಲಸ್ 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 ಅಂತೇಳಿ ಒಂದು ಹೆಣ್ಣು ಸೊಳ್ಳೆ. ಆ ಹೆಣ್ಣು ಸೊಳ್ಳೆಯಿಂದ ಅದೇನು ಮಾಡ್ತದಪ್ಪ ಅಂದ್ರೆ ಈ ಮಲೇರಿಯಾ ರೋಗ ಹರಡ್ತದೆ. ಇನ್ನು ನೀರಿನ ಮೂಲಕ, ಕಲುಷಿತ ನೀರಿನಿಂದ ಮತ್ತು ಸಾಕಷ್ಟು ಹುಡುಗರು ಏನು ಮಾಡ್ತಾರೆ, ಕಾಲರ ರೈಟ್ ಆನ್ಸರ್ ಹಾಕಿ ಬಂದ್ರೆ ಒಂದಿಷ್ಟು ಮಂದಿ. ಕಾಲರ ಯಾಕೆ ಹಾಕ್ಬಾರ್ದಪ್ಪ ಅಂದ್ರೆ ಇದು ನೀರಿನಿಂದ ಬರುವಂಥ ರೋಗ. ಕಲುಷಿತ ನೀರಿನಿಂದ ನಮ್ಮ ಮನುಷ್ಯರಿಗೆ ಉಂಟಾಗುವಂಥ ರೋಗ ಯಾವುದಾದಿದ್ರೆ ಅದು ಕಾಲರಾ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಅದನ್ನ ಆನ್ಸರ್ನ ಹಾಕ್ಬೇಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಹೃದಯದಲ್ಲಿ ಅಪಧಮನಿ ಅಭಿಧಮನಿಗಳು ದೇಹದ ಅಂಗಗಳು ಇವು ನಮ್ಮ ಹೃದಯದ ಒಂದು ಭಾಗಗಳೊಳಗಡೆ ಕಂಡು ಬರ್ತವೆ. ಹಾಗಾದ್ರೆ ಇವು ಏನು? ರಕ್ತ ಪರಿಚಲನೆಯ ಅಂಗಗಳು, ಜೀರ್ಣಕ್ರಿಯೆಯ ಅಂಗ, ನೆಕ್ಸ್ಟ್ ವಿಸರ್ಜನೆಯ ಅಂಗ, ಉಸಿರಾಟದ ಅಂಗ. ಉಸಿರಾಟದ ಅಂಗ ಒಳಗಡೆ ಲಂಗ್ಸ್ ಅಂತ ಕರಿತೀವಿ, ಶ್ವಾಸಕೋಶಗಳು ಬರ್ತಾವೆ, ಇದು ಅಂತೂ ಸಂಬಂಧ ಇಲ್ಲ. ವಿಸರ್ಜನಾ ಅಂಗ ಅಂದರೆ ಅಲ್ಲಿ ಸಣ್ಣ ಕರಳು, ದೊಡ್ಡ ಕರಳುಗಳು, ಹ್ಮ್, ಆ, ಮೂತ್ರದ್ವಾರ, ಹ್ಮ್, ಯುರಿತ್ರ ಅವೆಲ್ಲ ಬರ್ತವೆ. ಹೀಗಾಗಿ ಇದು ವಿಸರ್ಜನಾ ಅಂಗ ಅಲ್ಲ ಬರಲ್ಲ. ಹಾಗಾದ್ರೆ ಜೀರ್ಣಕ್ರಿಯೆ ಅಂಗ, ಜೀರ್ಣಕ್ರಿಯೆ ಒಳಗಡೆ ನಾವು ಏನು ಮಾಡ್ತೀವಪ್ಪ ಅಂದರೆ ಈ ಸಾರಿ ಜೀರ್ಣಕ್ರಿಯೆ ಒಳಗಡೆ ಈ ಸಣ್ಣ ಕರಳು, ಹ್ಮ್, ದೊಡ್ಡ ಕರಳು ಇವೆಲ್ಲ ಜಠರ ಇವೆಲ್ಲ ಜೀರ್ಣ ಮಾಡುವಂಥ ಕೆಲಸಗಳನ್ನು ಮಾಡ್ತವೆ. ಈ ವಿಸರ್ಜನಾಂಗದ ಒಳಗಡೆ ಯೂರಿತ್ರ, ಮೂತ್ರಜನಕಾಂಗ, ಹ್ಮ್, ಇವು ನೆಕ್ಸ್ಟ್ ಮೂತ್ರದ್ವಾರ ಇವೆಲ್ಲ ಬರ್ತವೆ. ಹೀಗಾಗಿ ಇದು ಅಲ್ಲ, ಇವು ಮೂರು ಅಲ್ಲ. ಹಾಗಾದ್ರೆ ರಕ್ತ ಪರಿಚಲನೆ ಅಂಗಗಳು, ಹೃದಯ ರಕ್ತ ಪರಿಚಲನೆ ಮಾಡುವಂಥ ಒಂದು ಅಂಗ, ಅದರ ಒಳಗಡೆ ಅಪಿದ ಅಪಧಮನಿಗಳು ಮತ್ತು ಅಭಿಧಮನಿಗಳು ಶುದ್ಧವಾದ ರಕ್ತವನ್ನು ದೇಹಕ್ಕೆ ಒಯ್ತವೆ ಎಲ್ಲ ಭಾಗಗಳಿಗೆ. ಒಳ್ಳೆ ಅಶುದ್ಧವಾದ ಎಲ್ಲ ದೇಹದ ಎಲ್ಲ ಭಾಗಗಳಿಂದ ಹೃದಯಕ್ಕೆ ತೆಗೆದುಕೊಂಡು ಬರ್ತಾ ಇರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಚೀಲದಲ್ಲಿರುವ ಮರಿಯನ್ನು ಹೊತ್ತಿರುವ ಪ್ರಾಣಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ತಿಮಿಂಗ್ಲ ಮರಿಯನ್ನು ಹೊತ್ಕೊತದ? ಇಲ್ಲ. ಒಂಟೆ ಇಲ್ಲ. ಆನೆ, ಇವೆಲ್ಲ ತಮ್ಮ ಚೀಲದಲ್ಲಿ ಮರಿಗಳನ್ನ ಹೊತ್ಕೊಂಗಿಲ್ಲ. ಆಸ್ಟ್ರೇಲಿಯಾದ ಪ್ರಾಣಿ ಅಂತ ಕರಿತೀವಿ ಕಾಂಗ್ರೂ. ಈ ಕಾಂಗ್ರೂ ತನ್ನ ಆ ಚೀಲದಲ್ಲಿ ಮರಿಗಳನ್ನ ಇಟ್ಕೊಂಡು ಏನ್ ಮಾಡ್ತಿರ್ತದಪ್ಪ ಅಂದ್ರೆ ಚಲಿಸ್ತಿರ್ತದೆ ಅಥವಾ ಜೀವನವನ್ನ ಸಾಗಿಸ್ತಿರ್ತದೆ. ಸಸ್ಯದ ಆಕರ್ಷಣೀಯ ಭಾಗ ಯಾವುದು? ಒಂದು ಯಾವ್ದಾದ್ರು ಸಸ್ಯ ನೋಡಿದಪ್ಪ ಅಂದ್ರೆ ನಮ್ಗೆ ಮೇನ್ ಅದನ್ನ ಅಟ್ರಾಕ್ಟ್ ಮಾಡುವಂಥ ಭಾಗ ಯಾವುದು, ಆಕರ್ಷಣೀಯ ಭಾಗ ಯಾವುದಪ್ಪ ಅಂದ್ರೆ ಬೇರು. ಬೇರು ಅಂತೂ ನಾವು ಅದಕ್ಕೆ ನೋಡೋಕ್ಕಾಗಂಗಿಲ್ಲ, ಕೆಳಗಡೆ ಹೋಗಿರ್ತವೆ. ಬೀಜಗಳು ಅವು ಬೀಜಗಳಿಂದ ಬೆಳೆದಿರ್ತವೆ, ಇವು ಅಲ್ಲ. ಎಲೆ, ಎಲೆ ಸ್ವಲ್ಪ ಆಕರ್ಷಣೆ ಆಗ್ಬೋದು ನಿಮ್ಗೆ, ಆದ್ರೆ ಅದಕ್ಕಿಂತ ಮೇನ್ ಪಿಲ್ಲರ್ ಯಾವ್ದಪ್ಪ ಅಂದ್ರೆ ಹೂವು. ಆ ಸಸ್ಯಗಳ ಮೇಲೆ ಹೂವುಗಳು ಬೆಳೆದಿರ್ತವೆ. ಆ ಹೂವುಗಳು ನೋಡಿದ ತಕ್ಷಣನೇ ಆ ಸಸ್ಯನ ನಾವು ಆಕರ್ಷಣೆ ಪಡ್ತೇವೆ. ಓಕೆ, ನೆಕ್ಸ್ಟ್, ಹಾ, ವಿದ್ಯುತ್ ದೀಪದಲ್ಲಿ ವಿದ್ಯುತ್ ಶಕ್ತಿ ಡ್ಯಾಶ್ ಶಕ್ತಿಯಾಗಿ ಬದಲಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈಗ ವಿದ್ಯುತ್ ದೀಪ ಅಂದ್ರೆ ಒಂದು, ಆ, ನೀವು ಟಾರ್ಚರ್ ತೋರಿ ಏನಾದ್ರು ತೋರಿ, ಒಂದು ವಿದ್ಯುತ್ ದೀಪದಲ್ಲಿ ಅದು ಏನಾಗ್ತದಪ್ಪ ಅಂದ್ರೆ ವಿದ್ಯುತ್ ಶಕ್ತಿ ಇರ್ತದೆ. ಕರೆಂಟ್ ಹೋದ ತಕ್ಷಣನೇ ನಿಮ್ಗೆ ಯಾವ ಶಕ್ತಿಯಾಗಿ ಹತ್ತದ? ಬೆಳಕು ಶಕ್ತಿಯಾಗಿ ಹತ್ತದ. ಈಗ ವಿದ್ಯುತ್ ಬಲ್ಬ್ ಬರ್ತದೆ, ಆ ಬಲ್ಪಿಗೆ ನೀವು ಒಂದು ಬಟನ್ ಹೊಡೆದ್ರಪ್ಪ ಅಂದ್ರೆ ಅದು ಆನ್ ಆಗ್ತದೆ. ಹಾಗಾದ್ರೆ ವಿದ್ಯುತ್ ಶಕ್ತಿಯಿಂದ ಹೋಗಿ ಯಾವ ಶಕ್ತಿಯಾಗಿ ಬದಲಾಯ್ತಪ್ಪ ಅಂದ್ರೆ ಬೆಳಕು ಶಕ್ತಿ ಆಯ್ತು. ಹೀಗಾಗಿ ರಾಸಾಯನಿಕ ಶಕ್ತಿ ಅಂತಲ್ಲ, ವಿದ್ಯುತ್ ಶೆಲ್ನಲ್ಲಿ ಬರ್ತದೆ ಇದು. ಹ್ಮ್, ರಾಸಾಯನಿಕ ಶಕ್ತಿ. ವಿದ್ಯುತ್ ಶೆಲ್ಲು ಯಾವ ಶಕ್ತಿಯಾಗಿ ಬರ್ತದೆ? ರಾಸಾಯನಿಕ ಶಕ್ತಿ. ಇಲ್ಲಿ ಶಬ್ದ, ಶಬ್ದ ಶಕ್ತಿ ಅಂತ ಆಗ್ಲಿಲ್ಲ, ಉಷ್ಣ ಶಕ್ತಿ ಅಂತ ಬದಲಾವಣೆ ಆಗಲಿಲ್ಲ, ಇದು ಬೆಳಕು ಶಕ್ತಿಯಾಗಿ ಬದಲಾವಣೆ ಆಗ್ತದೆ. ನೆಕ್ಸ್ಟ್, ಸಲಾಕೆವು ಡ್ಯಾಶ್ ಉದಾ ಡ್ಯಾಶ್ ಸನ್ನೆಗೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಮೊದಲನೇ ಪ್ರಕಾರದ ಸನ್ನೆಗೆ ಸಲಾಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆ, ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಕೊಡ್ರಿ ಅಂತ ಕ್ವಶನ್ಸ್ ಕೊಡ್ತಿದ್ದಾನೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಬಹುವಾರ್ಷಿಕ ಸಸ್ಯಗಳಿಗೆ ಅಂದ್ರೆ ಸಾಕಷ್ಟು ವರ್ಷಗಳ ಕಾಲ ಇವು ಬದುಕಬೇಕು ಅಂತ ಸಸ್ಯ ಯಾವುದು? ಇಲ್ಲಿ ಕಬ್ಬುನ ಪಟ್ಟನ್ ತೆಗೆದಿರ್ಬೇಕು ನೀವು. ಯಾಕಪ್ಪ ಅಂದ್ರೆ ಇದನ್ನು ಬೈಪಾಟ್ ಮಾಡಿಬಿಟ್ಟಿರ್ತಾರೆ. ಇದು ದ್ವೈವಾರ್ಷಿಕ, ಎರಡು ವರ್ಷದ ಬೆಳೆ ಅಂತೇಳಿ. ಇನ್ನು ನೆಕ್ಸ್ಟ್ ಟೊಮ್ಯಾಟೊ, ಇದು ಒಂದೇ ವರ್ಷದ ಬೆಳೆ. ಇದು ಎಲ್ಲ, ಆ, ಸ್-, ಒಂದು ವರ್ಷನೂ ಬರಂಗಿಲ್ಲ, ಇವು ನಾಲ್ಕು ತಿಂಗಳ ಐದು ತಿಂಗಳ ಬೆಳೆಗಳು ಅಂತ ಕರಿತೀವಿ. ಇದು ಅಂತೂ ಬರಲ್ಲ. ಇಲ್ಲಿ ಸಾಸಿವೆ, ಇದು ಕೂಡ, ಆ, ಎರಡು ವರ್ಷದ ಒಂದು ವರ್ಷದ ಬೆಳೆ ಅಂತ, ಒಂದೇ ವರ್ಷದ ಬೆಳೆ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಐತಲ್ಲ ಆಪ್ಷನ್ಸ್, ಮಾವು. ಮಾವು ಅಂದ್ರೆ ಮಾವಿನ ಗಿಡ, ಬೇವಿನ ಗಿಡ, ಹ್ಮ್, ಹಲಸಿನ ಮರ, ಇವೆಲ್ಲ ಸಾಕಷ್ಟು ದೊಡ್ಡ ಪ್ರಭಾವ ಇರ್ತಾವಲ್ಲ, ನಿಂಬೆ ಗಿಡ, ಇವೆಲ್ಲ ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆಗಳು ಆಗ್ತವೆ. ನೆಕ್ಸ್ಟ್, ಸಸ್ಯಗಳು ಆಹಾರ ತಯಾರಿಕೆಗೆ ಡ್ಯಾಶ್ ಅನಿಲವನ್ನು ಬಳಸುತ್ತವೆ. ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಸಾರಜನಕ, ನೆಕ್ಸ್ಟ್ ಜಲಜನಕ ಅಂತ ಆಪ್ಷನ್ಸ್ ಇದಾವೆ. ನಾನು ಹೇಳಿದ್ದೀನಿ, ಸಸ್ಯಗಳು ಆಹಾರ ತಯಾರಿಸ್ಕೊತವೆ ಫೋಟೋಸಿಂಥಸಿಸ್ ಮೂಲಕ, ಅಂದರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊತವೆ. ಹೀಗಾಗಿ ಅವಕ್ಕನ್ನ ಸ್ವಪೋಷಕಗಳು ಅಂತ ಕರಿತೇವೆ. ಹಾಗಾಗಿ ಅವಕ್ಕೆ ಮೇನ್ ಆಹಾರ ತಯಾರಿಸ್ಬೇಕು ಯಾವ ಅನಿಲ ಬೇಕಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಎರಡು, carbon dioxide, C O two ಅಂತ ಕರಿತೀವಿ. ಸಸ್ಯಗಳು ಆಹಾರ ತಯಾರಿಸ್ಬೇಕಪ್ಪ ಅಂದ್ರೆ ಮೇನ್ ಬೇಡಾಗಿದ್ದಿರುವಂಥ ಆಮ್ಲ ಯಾವ್ದಪ್ಪ ಅಂದ್ರೆ ಆಮ್ಲಜನಕ. ಆಮ್ಲಜನಕ ಅವಶ್ಯಕತೆನೇ ಇಲ್ಲ. ಸಸ್ಯಗಳು ಆಹಾರ ತಯಾರಿಸಿದ ನಂತರ ಬಿಡುಗಡೆಯಾಗುವ ಅನಿಲ ಯಾವುದಂದ್ರೆ ಆಮ್ಲಜನಕ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಇದು ಒಂದು ಪಾರದರ್ಶಕ ವಸ್ತು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರೊಳಗೆ ಕೊಟ್ಟಂತದ ಒಳಗಡೆ ಯಾವುದು ಪಾರದರ್ಶಕ ವಸ್ತು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪಾರದರ್ಶಕ ಯಾವುದಪ್ಪ ಅಂತಿದ್ರಾಗ ಮರದ ಹಲಿಗೆ ಇದು ಅಲ್ಲ, ಪುಸ್ತಕ ಅಲ್ಲ, ಕಾಗದಿನ ಹಾಳೆ ಅಲ್ಲ, ಇದರ ಗಾಜಿನ ಫಲಕ. ಗಾಜು ಒಂದು ಬೆಳಕನ್ನ ಅದರ್ಲಿಂತ ಏನು ಮಾಡ್ತದಪ್ಪ ಅಂದ್ರೆ ಹರಡಲು ಬಿಡ್ತದೆ. ಹೀಗಾಗಿ ಇದು ಪಾರದರ್ಶಕ ವಸ್ತುಗೆ ಉದಾಹರಣೆ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನ ಏನು ಮಾಡ್ತಾನಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇದು ಎರಡು ಸಾವಿರದ ಹದಿಮೂರನೇ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಸೈನ್ಸ್ ಕ್ವಶನ್ಸ್ಗಳನ್ನ ಬಿಡಿಸಿದ್ದೆ. ಇನ್ನು ನೆಕ್ಸ್ಟ್ ಎರಡು ಸಾವಿರದ ಹದಿನಾಲ್ಕರದ್ದು ಸೈನ್ಸ್ ಕ್ವಶನ್ಸ್, ಹೀಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಕ್ವಶನ್ಸ್ಗಳನ್ನು ಬಿಡಿಸ್ಕೊಡ್ತೀನಿ. ಎಲ್ಲವೂ ನೀವು ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಮೊದಲು ಕಂಪ್ಲೀಟ್ ಮಾಡಿಕೊಡ್ತೀನಿ. ಓಕೆ, ಇವು ನನ್ನ ಸಬ್ಜೆಕ್ಟ್ಗಳಾಗಿರ್ತಿರ್ತಾವೆ, ಅದಕ್ಕೋಸ್ಕರ ಓಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.